ಆರೋಗ್ಯಕರವಾದ, ರುಚಿಕರವಾದ, ಅಷ್ಟೇ ಅಲ್ಲ ಜೀವರಕ್ಷಕ ಅಂತ ಹೇಳುವಂಥ ಒಂದು ಸೂಪು ರೆಡಿಯಾಗಿದೆ. ನಿಜವಾಗ್ಲೂ ಇದು ಜೀವರಕ್ಷಕ ಸೂಪಾಗಿದೆ. ಎಲ್ಲರೂ ಮಾಡಿ ಕುಡೀರಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ಒಂದು ಹೊಸ ವೀಡಿಯೋನ ತಗೊಂಡು ಬಂದಿದ್ದೀನಿ. ಇವತ್ತಿನ ನನ್ನ ಲಾಗಲ್ಲಿ ಎಲ್ಲ ಕೆಲಸಗಳೆಲ್ಲ ಮುಗ್ದಿದೆ. ಇವಾಗ ತಿಂಡಿ ಎಲ್ಲ ಆಯಿತು. ನಿನ್ನೆ ಬಾದಾಮಿ ಹಾಲು ಮಾಡಿದೆ ಅಲ್ವಾ, ಇವತ್ತು ರಾಗಿ ಸೂಪ್ ಮಾಡಿಕೊಂಡು ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ರಾಗಿ ಸೂಪು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹೇಗೆ ಮಾಡ್ತೀನಿ ಅಂತೇಳಿ ನಾನು ತೋರಿಸ್ತೀನಿ ಬನ್ನಿ. ರಾಗಿ ಅಂಬ್ಲಿನೂ ಕೂಡ ಮಾಡಿ ಕುಡಿಬೋದು. ಅದು ಬೇಜಾರಾದರೆ ಈ ಥರ ಸೂಪ್ನ ಮಾಡಿ ತಗೊಳ್ಬೋದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾವ ರೀತಿ ರಾಗಿ ಸೂಪ್ ಮಾಡೋದು ಅಂತೇಳಿ ನಾನು ತೋರಿಸ್ತೀನಿ. ಹೆಚ್ಚಿಗೆ ಏನು ತರಕಾರಿಗಳನ್ನು ಹಾಕ್ತಾಯಿಲ್ಲ, ಕ್ಯಾರೆಟ್ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ಹೆಚ್ಕೋಬೇಕು ಕ್ಯಾರೆಟ್ನ, ಏಕೆಂದರೆ ಅದು ಬೇಯಬೇಕಲ್ಲ. ಒಂದು 6-7 ನಿಮಿಷದಲ್ಲಿ, 10 ನಿಮಿಷದೊಳಗಡೆ ಇದು ಸೂಪು ರೆಡಿ ಆಗಬೇಕು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಒಂದು 3 ಗ್ಲಾಸ್ 4 ಗ್ಲಾಸ್ ಅಷ್ಟೇ ಹಾಕಬೇಕು. ಆಮೇಲೆ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಸಣ್ಣ ಸಣ್ಣ, ತುಂಬ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಸ್ವಲ್ಪ ರಾಗಿ ಹಿಟ್ಟು ಕೂಡ ತೊಗೊಂಡಿದ್ದೀನಿ. ಇದನ್ನು ಕಲಿಸ್ಕೋಬೇಕು ನೀರಲ್ಲಿ ಹಾಕ್ಕೊಂಡು. ಒಂದು ದೊಡ್ಡ ದೊಡ್ಡ ಸ್ಪೂನಲ್ಲಿ ಒಂದು 3-4 ಸ್ಪೂನ್ ಇದೆ ಇದು. ಸ್ವಲ್ಪ ಜೀರಿಗೆ ಮೆಣಸನ್ನು ತೊಗೊಂಡಿದ್ದೀನಿ, ಅದನ್ನು ಪೌಡ್ರನ್ನ ಮಾಡ್ಕೊಳ್ತೀನಿ. ಬನ್ನಿ, ಹೇಗೆ ಮಾಡೋದು ಅಂತೇಳಿ ನಾನು ತೋರಿಸ್ತೀನಿ.
ನೋಡಿ, ಇವಾಗ ನಾನು ಕುಟ್ಟೋ ಕಲ್ಲಿದೆಯಲ್ಲ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಮತ್ತು ಮೆಣಸನ್ನು ಹಾಕ್ಕೊಳ್ತೀನಿ. ಇವಾಗ ಇದನ್ನು ಸ್ವಲ್ಪ ಕುಟ್ಕೊಳ್ಳೋಣ. ಚೆನ್ನಾಗಿ ಕುಟ್ಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಒಂದೇ ಒಂದು ಮೆಣಸಿನ್ಕಾಯಿನ ಹಾಕ್ಕೊಂಡಿರೋದು. ನೋಡಿ, ನುಣ್ಣಗೆ ಕುಟ್ಟಿ ಅದನ್ನು ಪೌಡ್ರು ಮಾಡ್ಕೊಂಡಿದ್ದೀನಿ. ಈ ಥರ ಪೌಡ್ರು ಮಾಡ್ಕೊಂಡು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಒಂದು ಚಿಕ್ಕ ಬಟ್ಲಿಗೆ ನಾನು ತೆಗೆದು ಇಟ್ಕೊಳ್ತಾ ಇದ್ದೀನಿ. ನೋಡಿ, ಅಷ್ಟು ಹಾಕಿದ್ರೆ ಸಾಕು ಇವಾಗ ಒಗ್ಗರಣೆಗೆ. ನೋಡಿ, ರಾಗಿ ಹಿಟ್ಟನ್ನು ನಾನು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು ರೆಡಿ ಮಾಡ್ಕೊಳ್ತೀನಿ. ಈ ಥರ ಕಲಿಸ್ಕೋಬೇಕು.
ಸ್ವಲ್ಪ ಗಂಟಿಲ್ದಂಗೆ ಈ ಥರ ಕಲಿಸ್ಕೋಬೇಕು. ಇವಾಗ ಇಷ್ಟೆಲ್ಲ ರೆಡಿ ಆಯ್ತಲ್ವ, ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದಾಯಿತು. ಒಂದೇ ತರಕಾರಿ ಹಾಕ್ತಾ ಇರೋದು ನಾನು, ನಿಮಗೆ ಬೇಕಾದರೆ ಬೇರೆ ಎಲ್ಲ ತರಕಾರಿಗಳನ್ನು ಕೂಡ ಹಾಕ್ಕೊಳ್ಬೋದು. ಈಗ ರಾಗಿ ಹಿಟ್ಟು ಕೂಡ ಕಲಿಸ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಹಾಕ್ಕೊಳ್ಳೋಣ ಬನ್ನಿ.
ಇವಾಗ ನೋಡಿ, ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕ್ತಾಯಿಲ್ಲ ನೋಡಿ, ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಒಂದು ಸ್ಪೂನಷ್ಟು. ಬೆಣ್ಣೆ ಇದ್ದರೆ ಬೆಣ್ಣೆ ಕೂಡ ಹಾಕ್ಕೊಳ್ಳಿ. ಸೂಪ್ಗೆ ತುಪ್ಪ ಮತ್ತು ಬೆಣ್ಣೆ ತುಂಬಾ ರುಚಿ ಕೊಡುತ್ತೆ ಅದು. ಹಾಗಂತ ಹೇಳಿ ನಾನು ಎಣ್ಣೆನ ಹಾಕಿಲ್ಲ. ಎಣ್ಣೆ ಹಾಕಿದ್ರೆ ಚೆನ್ನಾಗಿರಲ್ಲ, ಟೇಸ್ಟ್ ಕೊಡೋದಿಲ್ಲ. ಇದು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಅದು ಜಾಸ್ತಿನೂ ಹಾಕಬಾರ್ದು, ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಇವಾಗ ನಾನು ಜೀರಿಗೆ ಮೆಣಸಿನ ಪುಡಿಯನ್ನು ಈಗ ಬಿಸಿಯಾಗಿರುವಂಥ ತುಪ್ಪದೊಳಗಡೆಗೆ ಹಾಕ್ಕೊಳ್ತೀನಿ. ನೋಡಿ, ಇದರಿಂದನೇ ಅದು ಟೇಸ್ಟ್ ಆಗಬೇಕಂತ ಅಂದರೆ ಇವಾಗ ನಾನು ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕಬೇಡಿ ಹಸಿಮೆಣಸಿನ್ಕಾಯಿನ. ಇವಾಗ ನಾನು ಈರುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಣ್ಣ ಸಣ್ಣ ತುಂಬ ತುಂಬ ಚಿಕ್ಕದಾಗಿ ಹೆಚ್ಚು ಇಟ್ಕೊಂಡಿರ್ಬೇಕಷ್ಟೇ. ಇವಾಗ ಅದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಚೆನ್ನಾಗಿ ಬಿಸಿ ಆಗಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಮಗ್ಗಿದ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ಕ್ಯಾರೆಟ್ ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಕ್ಯಾರೆಟ್ ಕೂಡ ಅಷ್ಟೇ ತುಂಬ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಯಾಕಂದರೆ 5 ನಿಮಿಷಕ್ಕೆ ಬೇಯಬೇಕಲ್ಲ ಅದು ಅಂಥೇಳಿ. ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಎಲ್ಲನೂ ಚೆನ್ನಾಗಿ ಹುರ್ಕೊಂಡ್ಮೇಲೆ ಇದಕ್ಕೆ ನಾವು ನೀರನ್ನು ಸೇರಿಸ್ಕೊಳ್ಬೇಕು. ಚೆನ್ನಾಗಿ ಈಗ ಹುರಿತಾ ಇರ್ತೀವಲ್ಲ, ಆವಾಗಲೇ ಅರ್ಧ ಬೆಂದ್ಕೊಂಬಿಟ್ಟಿರುತ್ತೆ. ನೀರು ಹಾಕಿದ್ಮೇಲೆ ಇನ್ನೊಂದು ಸ್ವಲ್ಪ ಬೇಯುತ್ತೆ ಅದು. ಇವಾಗ ನಾನು ಕೊತ್ತಂಬರಿ ಸೊಪ್ಪು ಕೂಡ ಇವಾಗಲೇ ಹಾಕ್ಕೊಳ್ತೀನಿ, ಏಕೆಂದರೆ ಅದು ಅದರಲ್ಲಿರುವಂತಹ ಒಂದು ಘಮ ಏನಿದೆ ಚೆನ್ನಾಗಿ ಇಳ್ಕೊಳ್ಳಿ ಅಂತ ಅಷ್ಟೇ. ಇದೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು ತುಪ್ಪದೊಳಗಡೆ. ಇನ್ನೂ ಬೇಕಾದರೆ ನಿಮಗೆ ಹಸಿ ಬಟಾಣಿ ಕೂಡ ಹಾಕ್ಕೊಳ್ಬೋದು, ಅದು ಕೂಡ ಟೇಸ್ಟಾಗಿರುತ್ತೆ. ಬೀನಿಸ್ ಕೂಡ ಹಾಕ್ಕೊಳ್ಬೋದು, ಅದು ಕೂಡ ತುಂಬಾ ರುಚಿ ಕೊಡುತ್ತೆ ಬೀನಿಸು. ಆದರೆ ಪುಟ್ಟದಾಗಿ ಹೆಚ್ಚಿಟ್ಕೋಬೇಕು. ಈ ಒಂದು ಒಗ್ಗರಣೆಯಲ್ಲಿ ಮಾಡಿ 5 ನಿಮಿಷಕ್ಕೆಲ್ಲ ಆ ಎಲ್ಲ ತರಕಾರಿಗಳನ್ನ ಹಾಕಿ ಮಾಡೋಕ್ಕಾಗಲ್ಲ, ಅದನ್ನೇ ಬೇರೆ ಥರ ಮಾಡಬೇಕಾಗತ್ತೆ. ನೋಡಿ, ಇವಾಗ ನಾನು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಇವಾಗ ಎಷ್ಟು ಯಾವ್ಯಾವ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀರಾ ಅದಕ್ಕೆ ಬೇಕಾಗುವಷ್ಟು ನಾವು ನೀರನ್ನು ಸೇರಿಸ್ಕೊಳ್ಬೇಕಾಗತ್ತೆ.
ನೋಡಿ, ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಇಷ್ಟು.
ಇವಾಗ
ಬ್ಲ್ಯಾಕ್ ಸಾಲ್ಟ್ ಇತ್ತು ಅಥವಾ ಪಿಂಕ್ ಸಾಲ್ಟ್ ಇದೆ ನಿಮ್ಮ ಮನೇಲಿ ಅಂದರೆ ಅದನ್ನೇ ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಬರುತ್ತೆ. ಬ್ಲ್ಯಾಕ್ ಸಾಲ್ಟ್ ಎಲ್ಲ ಖಾಲಿಯಾಗಿದೆ, ಅದಕ್ಕೇ ವೈಟೇ ಹಾಕ್ತಾಯಿದ್ದೀನಿ. ಬ್ಲ್ಯಾಕ್ ಹಾಕಿದ್ರೆ ಏನಂದರೆ ತುಂಬಾ ಟೇಸ್ಟ್ ಆಗಿರುತ್ತೆ ಅದು. ನಾನಿವತ್ತು ವೈಟ್ ಹಾಕ್ಬಿಟ್ಟೆ ಮಾಡ್ತೀನಿ, ಇಲ್ಲ ಅಂತ ಅಂದರೆ ನಾನು ಹಾಗೆ ಮಾಡ್ಕೊಂಡ್ಬಿಡ್ತೀನಿ.
ಚೆನ್ನಾಗಿ ಕುದೀಲಿ, ಒಂದು 4-5 ನಿಮಿಷ ಕುದಿಬೇಕು. ಒಂದು ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಚಿದ್ರೆ ಬೇಗನೆ ಕ್ಯಾರೆಟ್ ಎಲ್ಲ ಬೆಂದ್ಕೊಳ್ಳುತ್ತೆ.
ನೋಡಿ, ಚೆನ್ನಾಗಿ ಮರಳಬೇಕಾದ್ರೆ ನಾನಿವಾಗ ಹಸಿಟ್ಟನ್ನೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ರಾಗಿ ಹಿಟ್ಟನ್ನು ನೀರು ಹಾಕಿ ಕಲಸಿಟ್ಕೊಂಡು ಅದನ್ನು ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಅದೇ ನೀರು ಚೆನ್ನಾಗಿ ಕುದೀತಾ ಇರಬೇಕು, ಆವಾಗ ನಾವು ರಾಗಿ ಹಿಟ್ಟನ್ನು ಅದಕ್ಕೆ ಸೇರಿಸ್ಕೊಳ್ಬೇಕು. ನೋಡಿ, ಈ ಒಂದು ಸೂಪನ್ನು ಹುಷಾರಿಲ್ಲದೆ ಇರೋರು ಕೂಡ ಕುಡಿಬೋದು, ಜ್ವರ ಬಂದಿರುತ್ತಲ್ಲ ಅವರು ಕೂಡ ಕುಡಿಬೋದು. ಇದೊಂದು ಜೀವ ರಕ್ಷಕ ಸೂಪ್ ಅಂತಲೇ ಹೇಳ್ಬೋದು. ರಾಗಿ ಹೆಲ್ದಿಯಾಗಿರೋದ್ರಿಂದ ಇದು ಜೀವರಕ್ಷಕ ಸೂಪ್ ಅಂತಲೇ ಹೇಳ್ಬೋದು. ನಾನು ಹಾಗೆ ಕರಿತೀನಿ, ಯಾಕಂದರೆ ಹುಷಾರಿಲ್ಲದೆ ಇದ್ದಾಗಲೂ ಕೂಡ ಈ ರೀತಿ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ಸೂಪ್ ರೆಡಿ ಆಗ್ತಾ ಇದೆ. ನಮ್ಮ ರಾಗಿ ಸೂಪ್ ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ. ನೋಡ್ತಾ ಇದ್ದರೆ ಕುಡಿಬೇಕು ಅಂತ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ. ಈ ಥರ ಕುದಿಸ್ಬೇಕು, ಯಾಕೆಂದರೆ ರಾಗಿ ಹಿಟ್ಟು ಬೇಯೋದು ಸ್ವಲ್ಪ ನಿಧಾನ. 5 ನಿಮಿಷಕ್ಕೆ 10 ನಿಮಿಷಕ್ಕೆಲ್ಲ ಮಾಡ್ಕೊಳ್ಳೋಕ್ಕಾಗಲ್ಲ. ಅದನ್ನು ಯಾವ ರೀತಿ ಮಾಡ್ಬೋದು ಅಂತ ಹೇಳಿ ಕೂಡ ನಾನು ಒಂದ್ಸಲ ತೋರಿಸ್ತೀನಿ. ಇವಾಗ ರೆಡಿ ಆಯಿತು. ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ ಒಂದು ಬಟ್ಲಿಗೆ. ಇದನ್ನು 4 ಜನ ಕುಡಿಬೋದು, ಇದನ್ನು ಅಷ್ಟು ಮಾಡಿದ್ದೀನಿ. ಇಷ್ಟು ಮಾಡ್ಕೊಳ್ಳಿ ಸಾಕು, ಜಾಸ್ತಿ ಮಾಡ್ಕೊಳ್ಳೋದೇನು ಬೇಡ. ಒಂದು 4 ಜನ, ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೆ, ನೀವು ಇನ್ನೂ ಒಂದು ಸಲ ಕುಡಿತೀರಾ, ಒಂದು ಸಲ ಕುಡಿದ್ಬಿಟ್ಟು ಮತ್ತೊಂದು ಸಲ ಕುಡಿಬೇಕನ್ಸುತ್ತಾ, ಅದಕ್ಕೂ ಆಗುತ್ತೆ. ಇಷ್ಟು ಮಾಡಿದರೆ ಬೇಕಾದಷ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕ್ಯಾರೆಟ್ ಎಲ್ಲ ಕಾಣಿಸ್ತಾ ಇದೆ, ಈರುಳ್ಳಿ ಎಲ್ಲ ಕಾಣಿಸ್ತಾ ಇದೆ. ಆ ರೀತಿ ಕಾಣಿಸ್ತಾ ಇರಬೇಕು, ಕುಡಿಯೋದಕ್ಕೆ ಇಷ್ಟ ಆಗುತ್ತೆ. ರಾಗಿ ಅಂಬ್ಲಿ ಎಲ್ಲರಿಗೂ ಇಷ್ಟ ಆಗೋದಿಲ್ಲ. ನಾನು ರಾಗಿ ಅಂಬ್ಲಿ ಮಾಡ್ತೀನಲ್ವ, ಅದಕ್ಕೆ ಮೊಸರು ಹಾಕ್ಕೊಂಡು ನಾನು ಕುಡಿಯೋದು. ನೋಡಿ, ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ ನಾನು.
ಸೂಪು, ರಾಗಿ ಸೂಪು ರೆಡಿ ಆಯಿತು. ಈಸಿಯಾಗಿ ಮಾಡಿದ್ದೀನಿ. ನಾನು ಹೇಳ್ದಂಗೆ ಇನ್ನೂ ಬೇಕಾದರೆ ತರಕಾರಿಗಳನ್ನ ಹಾಕ್ಬೋದು, ಅದು ಒಂದಿನ ಮಾಡ್ತೀನಿ. ಆದರೆ ಜೋಳದ ಸೂಪ್ನ ಮಾಡ್ತೀನಲ್ಲ, ಆವಾಗ ಎಲ್ಲ ತರಕಾರಿಗಳನ್ನ ಹಾಕ್ಕೊಳ್ತೀನಿ, ಅದನ್ನು ಕೂಡ ತೋರಿಸ್ತೀನಿ. ತುಂಬ ಟೇಸ್ಟಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಸೂಪ್ಗೆ ಅಂತಲೇ ತಂದಿಟ್ಕೊಂಡಿರೋದು ಇದು, ಸೂಪ್ ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ.
ತುಂಬ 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 ಚೆನ್ನಾಗಿದೆ, ಹೆಲ್ದಿ ಇದು. ಕಾಫಿ ಟೀ ಕುಡಿಯೋ ಸಮಯಕ್ಕೆ ಇದನ್ನು ಕುಡ್ಕೊಂಡ್ರೆ ತುಂಬಾ ಆರಾಮಂತ ಅನಿಸುತ್ತೆ. ನಾನು ಇಷ್ಟು ಕೂಡ ಖಾಲಿ ಮಾಡ್ತೀನಿ. ಇನ್ನೂ ಇದೆ, ಇನ್ನೂ ಎಲ್ರಿಗೂ ಆಗುತ್ತೆ ಅದು. 4 ಜನ ಕುಡಿಬೋದು ಅದನ್ನು. ಅಷ್ಟು ಮಾಡಿಕೊಂಡ್ರೆ 4 ಜನಕ್ಕಾಗುತ್ತೆ. ಇವತ್ತಿನ ರಾಗಿ ಸೂಪ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಅಷ್ಟೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋಸ್ಗಳನ್ನು ನೋಡಿ ಸಪೋರ್ಟ್ ಮಾಡಿ. ಇಲ್ಲಿಯವರೆಗೂ ಕೂಡ ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.